ಹಾಸನ ಜಿಲ್ಲಾ ವಕೀಲರ ಸಂಘದ ವಕೀಲರೆಲ್ಲರೂ ಸೇರಿ ಬೆಂಗಳೂರಿನ ಉಚ್ಚನ್ಯಾಯಾಲಯದ ಗೌರವಾನ್ವಿತ ನ್ಯಾಯಮೂರ್ತಿಗಳಾದ ಶ್ರೀ ಎಚ್.ಪಿ. ಸಂದೇಶ್ ರವರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿ ವಕೀಲರ
ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ವಕೀಲರ ದಿನಾಚರಣೆಯನ್ನು ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರ ನೆನಪಿಗಾಗಿ ಆಚರಿಸಲಾಗುತ್ತಿದೆ. ಹೀಗೆ ದೇಶದಲ್ಲಿ ನಾನಾ ಮಹಾನ್ ಚೇತನಗಳ ಜನ್ಮದಿನವನ್ನು ಆಚರಿಸಲಾಗುತ್ತದೆ. ಇದು ಎಂದಿಗೂ ಮಾಸುವುದಿಲ್ಲ ಎಂದರು. ದೇಶದ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಹಲವಾರು ಪ್ರಕರಣಗಳು ವಿಲೇವಾರಿಯಾಗುತ್ತವೆ. ದಿನನಿತ್ಯ ನಾವು ಹಲವು ಪ್ರಕರಣಗಳನ್ನು ಕಾಣುತ್ತೇವೆ. ಸಮಾಜದಲ್ಲಿ ಅನ್ಯಾಯಕ್ಕೊಳಗಾದವರಿಗೆ ನ್ಯಾಯ ದೊರಕಿಸಲು ವಕೀಲರು ಸದಾ ಪ್ರಯತ್ನಿಸಬೇಕು. ಅದರಲ್ಲಿಯೇ ಸಂತೃಪ್ತಿ ಭಾವನೆ ಹೊಂದಬೇಕು ಎಂದರು.
ಕಾರ್ಯಕ್ರಮದ ಮೊದಲಿಗೆ ಸಂಘದ ಸದಸ್ಯರಾದಂಥ ಶ್ರೀಮತಿ ಸುಷ್ಮಾ ಎಚ್.ಎಲ್. ಅವರಿಂದ ಭಕ್ತಿಗೀತೆ.
ವಿನಾಯಕ ವಿದ್ಯಾದಾಯಕ ದೇವ, ವಿನಾಯಕ ವಿದ್ಯಾದಾಯಕ ದೇವ, ಶರಣು ನಿನಗೆ ಶರಣು. ಪಾಶಾಂಕುಶಧರ ಮೂಷಿಕ ವಾಹನ ಸರ್ಪಾಲಂಕೃತನೇ ಗಣಾಧಿಪ, ಪಾಶಾಂಕುಶಧರ ಮೂಷಿಕ ವಾಹನ ಸರ್ಪಾಲಂಕೃತನೇ ಗಣಾಧಿಪ, ಆದಿಪೂಜಿತ ನೀನು, ವೇದವಂದಿತ ನೀನು, ಆದಿಪೂಜಿತ ನೀನು, ವೇದವಂದಿತ ನೀನು.
ಶುಭಾಶಯಗಳು. ನಿಮಗೆ ತಿಳಿದಿರುವಂತೆ ನಮ್ಮ ಕರೆಗೆ ಓಗೊಟ್ಟು ವಕೀಲ ದಿನಾಚರಣೆಯ ಕಾರ್ಯಕ್ರಮದ ಉದ್ಘಾಟನೆಗೆ ಆಗಮಿಸಿರುವಂತಹ ಗೌರವಾನ್ವಿತ ನ್ಯಾಯಮೂರ್ತಿಗಳು ಎಚ್.ಪಿ. ಸಂದೇಶ್, ಕರ್ನಾಟಕ ಉಚ್ಚ ನ್ಯಾಯಾಲಯ, ಇವರಿಗೆ ಈ ಕಾರ್ಯಕ್ರಮದ ಪರವಾಗಿ ಮತ್ತು ಈ ಸಂಘದ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಬಯಸುತ್ತೇನೆ. ಇವರಿಗೆ ಗೌಡ್ರು ಇವರಿಗೆ ಈ ಕಾರ್ಯಕ್ರಮದ ಪರವಾಗಿ, ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸುತ್ತೇನೆ.
ನಿಮಗೆ ಎಲ್ಲ ಗೊತ್ತಿರುವ ಹಾಗೆ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅತ್ಯಂತ ವಿಜೃಂಭಣೆಯಿಂದ ವಕೀಲರ ದಿನಾಚರಣೆಯನ್ನು ಆಚರಿಸುತ್ತಿದ್ದು, ಮೊದಲಿಗೆ ಸರ್ವರಿಗೂ ವಕೀಲರ ದಿನಾಚರಣೆಯ ಶುಭಾಶಯಗಳು. ಬಂಧುಗಳೇ, ಈ ಹಿಂದೆ ನವೆಂಬರ್ 26ರಂದು ಕಾನೂನು ದಿನಾಚರಣೆಯ ಜೊತೆಗೆ ವಕೀಲರ ದಿನಾಚರಣೆಯನ್ನು ಆಚರಿಸುತ್ತಿದ್ದೆವು. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಭಾರತೀಯ ವಕೀಲರ ಪರಿಷತ್ತಿನ ನಿರ್ದೇಶನದ ಅನ್ವಯ ಹೆಸರಾದಂಥ ವಕೀಲರಾದ ಭಾರತ ದೇಶದ ಪ್ರಪ್ರಥಮ ರಾಷ್ಟ್ರಪತಿಗಳಾಗಿದ್ದ ಗೌರವಾನ್ವಿತ ಶ್ರೀ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಜನ್ಮದಿನದ ಡಿಸೆಂಬರ್ 3 ರಂದು ವಕೀಲರ ದಿನಾಚರಣೆಯನ್ನು ಆಚರಿಸಿಕೊಂಡು ಬರುತ್ತಿರುತ್ತೇವೆ. ಸದಸ್ಯ ಬಂಧುಗಳೇ, ನಮ್ಮ ವಕೀಲರ ಸಂಘವು ಬೆಳೆದು ಬಂದ ದಾರಿಯನ್ನು ಈ ಸಂದರ್ಭದಲ್ಲಿ ಸ್ವಲ್ಪ ಮಟ್ಟಿಗೆ ಹೇಳಲು ಬಯಸುತ್ತೇನೆ. ನಮ್ಮ ಸಂಘದ ಸದಸ್ಯರುಗಳು ಎಲ್ಲ ಕ್ಷೇತ್ರಗಳಲ್ಲಿಯೂ ಎತ್ತರದ ಸಾಧನೆ ಮಾಡಿದ್ದು ಸಂಘಕ್ಕೆ ಹೆಮ್ಮೆ ತರುವ ಸಂಗತಿಯಾಗಿರುತ್ತದೆ. ಇನ್ನು ಕೆಲವೇ 2 ತಿಂಗಳಲ್ಲಿ ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ತಿಗೆ ಚುನಾವಣೆ ನಡೆಯಲಿದ್ದು, ನಮ್ಮ ಹಾಸನ ಜಿಲ್ಲೆಯಿಂದ ಒಬ್ಬ ಸದಸ್ಯರನ್ನು, ಒಬ್ಬ ವ್ಯಕ್ತಿಯನ್ನು ಆಯ್ಕೆ ಮಾಡುವ ಮೂಲಕ ನಮ್ಮ ಸಂಘದ ಹಾಸನ ಜಿಲ್ಲಾ ವಕೀಲರ ಸಂಘದ ಇತಿಹಾಸವನ್ನು ಉಳಿಸಿಕೊಳ್ಳಲು ನಾನು ಈ ಮೂಲಕ ವಿನಯಪೂರ್ವಕವಾಗಿ ನಾನು ಮನವಿ ಮಾಡಿಕೊಳ್ತಾ ಇದ್ದೇನೆ. ಬಂಧುಗಳೇ, ಅದೇ ರೀತಿ ಇತ್ತೀಚೆಗೆ ಅಂತಾರಾಷ್ಟ್ರೀಯ ಪ್ರಶಸ್ತಿಯನ್ನು ನಮ್ಮ ಸಂಘದ ಹಾಲಿ ಸದಸ್ಯರಾಗಿರುವ ಶ್ರೀಮತಿ ಭಾನು ಮಸ್ತಕ್ರವರು, ವಿಶೇಷವೇನೆಂದರೆ ಸನ್ಮಾನರು ನಮ್ಮ ಸಂಘದ ಸದಸ್ಯರು ಕೂಡ ಎಂಬುದು ನಮಗೆಲ್ಲ ತಿಳಿದಂಥ ವಿಷಯ. ಅಲ್ಲದೆ ನಮ್ಮ ಸಂಘಕ್ಕೆ ಸನ್ಮಾನ್ಯರ ಕೊಡುಗೆ ಅಪಾರ. ಈ ಸುಂದರವಾದ ನ್ಯಾಯಾಲಯದ ಸಂಕೀರ್ಣ ರೂಪುಗೊಳ್ಳಲು ಸಹಕರಿಸಿದ ನ್ಯಾಯಮೂರ್ತಿಗಳು ಈ ತನಕ ಹಾಸನ ಜಿಲ್ಲಾ ನ್ಯಾಯಾಂಗ ಮತ್ತು ಸಂಘದ ಎಲ್ಲ ಸಂಕಷ್ಟಗಳನ್ನು ತಮ್ಮದೇ ಆದ ರೀತಿಯಲ್ಲಿ ಬಗೆಹರಿಸಿಕೊಟ್ಟಿರುತ್ತಾರೆ. ಈ ಎಲ್ಲ ವಿಷಯಗಳು ನಿಮಗೆ ತಿಳಿದಂಥ ವಿಷಯವಾಗಿರುತ್ತದೆ. ಮುಂದಿನ ದಿನಗಳಲ್ಲಿ ಸನ್ಮಾನ್ಯರ ಕೃಪಾ ಕಟಾಕ್ಷ ನಮ್ಮ ಸಂಘದ ಮೇಲೆ ಮತ್ತು ಸಂಘದ ಸದಸ್ಯರುಗಳ ಮೇಲೆ ಹಾಗೂ ಜಿಲ್ಲಾ ನ್ಯಾಯಾಂಗದ ಮೇಲೆ ಇರಲಿ ಎಂದು ಈ ಸಂದರ್ಭದಲ್ಲಿ ಪ್ರಾರ್ಥಿಸಿಕೊಳ್ಳುತ್ತೇನೆ. ಈ ಸುಸಜ್ಜಿತವಾದ ಕಟ್ಟಡವನ್ನು ನಿರ್ಮಿಸಿಕೊಟ್ಟ ನಮ್ಮ ಭಾರತ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿಗಳಾದ HD ದೇವೇಗೌಡರನ್ನು ಈ ದಿನ ನಮ್ಮ ವಕೀಲರ ದಿನಾಚರಣೆಗಾಗಿ ಕರೆಸುವ ಒಂದು ಪ್ರಯತ್ನವನ್ನು ಮಾಡಿದ್ವಿ. ಆದರೆ ನಮ್ಮ ಸದರಿ ಗೌರವಾನ್ವಿತರಿಗೆ ಆರೋಗ್ಯದ ಒಂದು ಸಮಸ್ಯೆಯಿಂದ ಈ ದಿನ ನಮ್ಮ ವಕೀಲರ ದಿನಾಚರಣೆಗೆ ಗೈರಾಗಿದ್ದಾರೆ. ಮುಂದಿನ ದಿನಗಳಲ್ಲಿ ಆರೋಗ್ಯ ಸುಧಾರಿಸಿದ ಮುಂದಿನ ದಿನಗಳಲ್ಲಿ ನಮ್ಮ ಸನ್ಮಾನ್ಯ HD ದೇವೇಗೌಡರನ್ನು ನಮ್ಮ ಸಂಘಕ್ಕೆ ಕರೆಸಿ ಸನ್ಮಾನಿಸುವ ಒಂದು ಭರವಸೆಯನ್ನು ನಾನು ನಿಮ್ಮ ಮುಂದೆ ಹೇಳುತ್ತಿದ್ದೇನೆ.
ಇದೀಗ ಕಾರ್ಯಕ್ರಮದ ಉದ್ಘಾಟನೆ ಕರ್ನಾಟಕ ಉಚ್ಚ ನ್ಯಾಯಾಲಯದ ಗೌರವಾನ್ವಿತ ನ್ಯಾಯಮೂರ್ತಿಗಳಾದಂಥ ಸನ್ಮಾನ್ಯ ಶ್ರೀ HP Sandesh ಸಾಹೇಬರು ಮತ್ತು
ವರ್ಕಿಂಗ್ ಡೇ ನಾನು ಕೆಲವ ಸುಮಾರು 6-7 ವರ್ಷಗಳಿಂದ ಕರಿತಾ ಇದ್ದರು. ನಾನು ಹೇಳಿದ್ದೆ ವರ್ಕಿಂಗ್ ಡೇ ಆಗಿರೋದ್ರಿಂದ ಬರಲಿಕ್ಕೆ ಕಷ್ಟ ಅಂತ ಹೇಳಿ. ಆದರೆ ಈ ಸಾರಿ ನಾನು ಯಾವುದೇ ಕಾರ್ಯಕ್ರಮವನ್ನು ರಜಾ ಹಾಕಿ ಬಂದು ಭಾಗವಹಿಸಿಲ್ಲ. ಆದರೆ ಇದು ನನ್ನ ಜಿಲ್ಲೆ, ನನ್ನ ವಕೀಲರ ಸಂಘ, ಆದ್ದರಿಂದ ಆಗೋದಿಲ್ಲ ಅಂತೇಳಿ ಹೇಳಲಿಕ್ಕಾಗಲಿಲ್ಲ. ಹಾಗಾಗಿ ಈ ಕಾರ್ಯಕ್ರಮದಲ್ಲಿ ಇವತ್ತು ರಜಾ ಹಾಕಿ ನಿಮ್ಮೊಂದಿಗೆ ಈ ವಕೀಲರ ದಿನಾಚರಣೆಯನ್ನು ಆಚರಿಸುವುದರ ಮೂಲಕ ನಾನು ನಿಮ್ಮವನೊಬ್ಬ ಎಂದು ಸಂಭ್ರಮಿಸೋದಕ್ಕೆ ನಿಮ್ಮೊಂದಿಗೆ ಬಂದಿದ್ದೇನೆ. ನಾವು ಯಾವಾಗ ಒಂದು ಕಾರ್ಯಕ್ರಮವನ್ನು ಮಾಡ್ತೀವೋ ಆ ಕಾರ್ಯಕ್ರಮವನ್ನು ಮಾಡುವಾಗ ಅವ್ರ ಬಗ್ಗೆ ನಾವು ತಿಳ್ಕೊಳ್ಳಿಲ್ಲ ಅಂತಂದರೆ ಕಾರ್ಯಕ್ರಮ ಮಾಡಿದ ಸಾರ್ಥಕತೆಯನ್ನು ಕಂಡುಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಅವರ ಹುಟ್ಟು 1884ರಲ್ಲಿ ಬಿಹಾರದಲ್ಲಿ ಅವರು ಜನಿಸಿ LLB ಡಿಗ್ರಿಯನ್ನು ಪಡೆದುಕೊಂಡ ಮೇಲೆ ಬಿಹಾರದಲ್ಲಿ ಅಂದಿನ ದಿನದಲ್ಲಿ ಹೈಕೋರ್ಟ್ ಇರೋಲ್ಲ, ಪಾಟ್ನಾದಲ್ಲಿ ಹೈಕೋರ್ಟ್ ಇರಲಿಲ್ಲ. ಆವಾಗ ಅವರು ತಮ್ಮ ವಕೀಲ ವೃತ್ತಿಯನ್ನು ನಡೆಸಲಿಕ್ಕೆ ಕಲ್ಕತ್ತಾಕ್ಕೆ ಹೋಗ್ತಾರೆ. 1916ನೇ ಇಸ್ವಿಯಲ್ಲಿ ಪಾಟ್ನಾದಲ್ಲೂ ಕೂಡ ನ್ಯಾಯಾಲಯವನ್ನು ಪ್ರಾರಂಭ ಮಾಡಿದ ಮೇಲೆ ಅವರು ತಮ್ಮ ಪ್ರಾಕ್ಟೀಸನ್ನು ಬಿಹಾರಕ್ಕೆ ಶಿಫ್ಟ್ ಮಾಡ್ಕೊಳ್ತಾರೆ. ಆದರೂ ಕೂಡ ಅವ್ರು ಯಾವಾಗ ಮೊದಲು ರಾಷ್ಟ್ರಾಧ್ಯಕ್ಷರಾಗಿರ್ತಾರೋ, ಮೊದಲ ಪ್ರಧಾನಮಂತ್ರಿ ಆದಂಥ ನೆಹರೂರವರಿಗೆ ಹಲವಾರು ವಿಚಾರಗಳಲ್ಲಿ ರಾಷ್ಟ್ರಾಧ್ಯಕ್ಷರಾಗಿ ಸಲಹೆ ಕೊಡುವುದರ ಮೂಲಕ, ಅದರಲ್ಲೂ ಹೆಚ್ಚಿನದಾಗಿ ಅವರ ಗಮನ ಏನಿತ್ತು ಅಂತಂದರೆ ಡೆವಲಪ್ಮೆಂಟ್ ಆಫ್ ಎಜುಕೇಷನ್ನು, ಅಂದರೆ ಶಿಕ್ಷಣವನ್ನು ಗಟ್ಟಿಗೊಳಿಸಬೇಕು, ದೇಶದ ಪ್ರತಿಯೊಬ್ಬ ಪ್ರಜೆ ಕೂಡ ಶಿಕ್ಷಣದಿಂದ ವಂಚಿತಬಾರ್ದು ಅನ್ನೋ ಒಂದು ಧ್ಯೇಯವನ್ನು ಇಟ್ಕೊಂಡು ಅಂದಿನ ಪ್ರಧಾನ ಮಂತ್ರಿ ಆದಂಥ ನೆಹರೂರವರಿಗೆ ಎಲ್ಲ ರೀತಿಯ ಸಲಹೆ ಸೂಚನೆಗಳನ್ನು ಕೊಡುವುದರ ಮೂಲಕ ಅವರು ತಮ್ಮದೇ ಆದ ಸೇವೆಯನ್ನು ಈ ರಾಷ್ಟ್ರಕ್ಕೆ ಕೊಟ್ಟಿದ್ದಾರೆ. ಹಾಗಾಗಿ ಅವರ ಹೆಸರಿನಲ್ಲಿ ನಾವು ಇವತ್ತು ವಕೀಲರ ದಿನಾಚರಣೆಯನ್ನು ನಡೆಸ್ತಾ ಇದ್ದೇವೆ. ಇಂಡಿಪೆಂಡೆನ್ಸ್ ಸಿಕ್ಕಿದ ಮೇಲೆ ನಮ್ಮದೇ ಆದ ಅಂದಿನ ಒಂದು ಸರ್ಕಾರವನ್ನು ರಚನೆ ಮಾಡ್ಕೊಳ್ತೀವಿ 47ರಿಂದ. ಆದರೆ ಎಲೆಕ್ಟೆಡ್ ಗೌರ್ಮೆಂಟ್ ಬರ್ತಕ್ಕಂಥದ್ದು 1950ರಲ್ಲಿ ಬಂದಾಗ ನೀವು ಗಮನಿಸಿರ್ಬೋದು, ಈ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿಯಲ್ಲಿ ಸಂವಿಧಾನವನ್ನು ರಚನೆ ಮಾಡಲಿಕ್ಕೆ ಒಂದು ಏನು ಕಮಿಟಿಯನ್ನು ಮಾಡಿದ್ವಿ, ಅದರ ಅಧ್ಯಕ್ಷರು ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರು ಆಗಿರ್ತಾರೆ. ಆ ಒಂದು ಸಂವಿಧಾನ ರಚನೆಗೆ ಇದ್ದಂಥ 398 ಸದಸ್ಯರುಗಳಲ್ಲಿ 2/3 ಅಡ್ವೊಕೇಟ್ಸ್. ಅಧ್ಯಕ್ಷರು ಬಾಬು ರಾಜೇಂದ್ರ ಪ್ರಸಾದ್ ಅವರಿದ್ದರು, ಕರಡು ಸಮಿತಿಯ ಅಧ್ಯಕ್ಷರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೂಡ ಇದ್ದಾಗ ಅವರು ಅಂದಿನ ಚರ್ಚೆಯಲ್ಲಿ ಭಾಗವಹಿಸಿ ಅವರು ವಿಚಾರಧಾರೆಗಳನ್ನು ಅಭಿವ್ಯಕ್ತಪಡಿಸಿದಾಗ ಆ ಒಂದು ಕಾರ್ಯಕ್ರಮದಲ್ಲಿ ಅವರೇ ಈ ಕರಡು ಸಮಿತಿಯ ಅಧ್ಯಕ್ಷರಾಗ್ತಾರೆ. ಸಮಾಜ ಯಾವಾಗ ಶಾಂತಿಯುತವಾಗಿ ಇರಬೇಕು ಅಂತಂದರೆ ರೂಲ್ ಆಫ್ ಲಾ ಎಸ್ಟಾಬ್ಲಿಷ್ ಮಾಡಬೇಕಾದ್ರೆ ವಕೀಲರ ಕೊಡುಗೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಅಂದರೆ ಡೆಲಿವರಿ ಆಫ್ ಜಸ್ಟಿಸ್ಸು ಮತ್ತು ಲಿಬರ್ಟಿ. ನೋಡಿ, ನಾವು ಲಿಬರ್ಟಿ ಬಗ್ಗೆ ಪ್ರಸ್ತಾಪ ಮಾಡಿದಾಗ ಆರ್ಟಿಕಲ್ 21 ಅನ್ನು ನೋಡ್ತೇವೆ. ಅಂದರೆ ಯಾರನ್ನ ಅರೆಸ್ಟ್ ಮಾಡಿ ಕೋರ್ಟಿಗೆ ಕರ್ಕೊಂಡು ಬಂದಾಗ ನಾವು ಪ್ಲೀಡ್ ಮಾಡೋದೇನು, ಅವನ ಲಿಬರ್ಟಿಗೆ ತೊಂದರೆಯಾಗಿದೆ ಅಂತ ನಾವು ವಕೀಲರು ವಕಾಲತನ್ನು ಹಾಕಿ ಅವನನ್ನು ಜೈಲಿಂದ ಹೊರತರುವಂಥ ಪ್ರಯತ್ನವನ್ನು ಮಾಡ್ತಕ್ಕಂಥದ್ದು. ಅಂದರೆ ಲಿಬರ್ಟಿಯನ್ನು ನಮ್ಮ ಸಂವಿಧಾನದಲ್ಲಿ ಏನು ಲಿಬರ್ಟಿಯನ್ನು ಕೊಟ್ಟಿದೆಯೋ ಆ ಲಿಬರ್ಟಿಯನ್ನು ಪ್ರೊಟೆಕ್ಟ್ ಮಾಡ್ತಕ್ಕಂಥದ್ದು, ಪ್ರತಿಯೊಬ್ಬ ಇಂಡಿವಿಜುವಲ್ ಲಿಬರ್ಟಿಯನ್ನು ಪ್ರೊಟೆಕ್ಟ್ ಮಾಡ್ತಕ್ಕಂಥದ್ದು. ಎರಡನೇದಾಗಿ ಜಸ್ಟಿಸು. ಜಸ್ಟಿಸ್ ಅಂತಂದರೆ ಏನು? ಜಸ್ಟಿಸು ಅದಕ್ಕೆ ಇನ್ನೂ ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂತಂದರೆ, bar is the mother of the bench ಅಂತ ಹೇಳಿ ಹೇಳ್ತಾರೆ. Bar is the mother of the bench ಅಂತಂದರೆ ನಾವು ಜಡ್ಜ್ಗಳಾಗಿದ್ದೀವಿ, ನಾವೇನು ಮೇಲಿಂದ ಉದುರಿರಲ್ಲ. ಫಸ್ಟ್ ನಮಗೆ ಬಾರ್ ನಮಗೇನು ಶಕ್ತಿ ಕೊಡುತ್ತೋ ಆ ಶಕ್ತಿಯನ್ನು ಕೊಡುವುದನ್ನು ನಾವು ಪಡೆದುಕೊಂಡು ನ್ಯಾಯ ನಿರ್ಣಯವನ್ನು ಮಾಡ್ತೇವೆ. You are fighting for cause of justice. ಮತ್ತು ನೀವೆಲ್ಲ ಗಮನಿಸಿರ್ಬೋದು, ನಾನು ಈಗಾಗಲೇ ಹೇಳಿದೆ, ಪ್ರಾಮಿನೆಂಟ್ ಲೀಡರ್ಸ್ ಇಂಡಿಯನ್ ಇಂಡಿಪೆಂಡೆನ್ಸ್ಗೆ ಅಡ್ವೊಕೇಟ್ಸೇನೆ. ಆಫ್ಟರ್ ಗೌರ್ಮೆಂಟ್ ಫಾರ್ಮೇಷನ್ ಮಾಡಿದ್ಮೇಲೂ ಅಷ್ಟೇ ನೋಡಿ, 5 ಜನ ಬಹುಮುಖ್ಯವಾದಂಥ ಪೋಸ್ಟನ್ನು ಪಡ್ಕೊಂಡವರು ಕೂಡ ವಕೀಲರೇನೆ. ಗಾಂಧೀಜಿ ವಕೀಲರು, ರಾಷ್ಟ್ರಪಿತ ಆದರು. ರಾಷ್ಟ್ರಾಧ್ಯಕ್ಷರು ಬಾಬು ರಾಜೇಂದ್ರ ಪ್ರಸಾದ್ ಆದರು. ಅಂದಿನ ಪ್ರಧಾನಮಂತ್ರಿ ಆದವರು ಯಾರು? ನೆಹರು, ಅವರು ವಕೀಲರೇನೆ. ಅದ್ರ ಜೊತೆಗೆ ಭಾರತದ ಮೊದಲ ಕಾನೂನು ಮಂತ್ರಿ ಯಾರು? ಅಂಬೇಡ್ಕರ್ ಅವರು. ಜೊತೆಗೆ ಅಂದಿನ ಗೃಹ ಮಂತ್ರಿ ಆದವರು ಕೂಡ ಯಾರು? ಸರ್ದಾರ್ ವಲ್ಲಭಾಯ್ ಪಟೇಲ್ರವರು. All 5 post, key post ಅವತ್ತಿನ ದಿನಕ್ಕೆ ಅಡ್ವೊಕೇಟ್ಸ್ಗಳು. ಹಣ ಬರುತ್ತೆ, ಇಲ್ಲ ಅಂತಲ್ಲ. ವಕೀಲರಿಗೆ ಹಣ ಮಾತ್ರ ಮುಖ್ಯ ಅಲ್ಲ, ಹಣ ಮಾಡೋದೇ ಮುಖ್ಯ ಅಲ್ಲ. We should not be about greedy about money. ನಾನು ಆಗಲೇ ಹೇಳಿದೆ, ದೀಪಕ್ಕೆ ಹೋಲಿಸ್ತೆ ನಿಮ್ಮ ಸೇವೆ ಯಾವ ಥರ ಅಂತೇಳಿ. ನೀವು ಉರಿಯುವುದರ ಮೂಲಕ ಜಗತ್ತಿಗೆ ನೀವು ಬೆಳಕನ್ನು ಕೊಡ್ತಕ್ಕಂಥವ್ರು. ನಿಮ್ಮ ಹತ್ರ ಯಾರು ಅನ್ಯಾಯಕ್ಕೆ ಒಳಗಾಗ್ದವ್ರು ಬರ್ತಾರೋ, ಅವ್ರ ಹಕ್ಕಿಗೆ ಚ್ಯುತಿಗೆ ಬಂದಾಗ ಬರ್ತಾರೋ, ಅವ್ರಿಗೆ ನೀವು ಬೆಳಕಾಗ್ಲಿಲ್ಲ ಅಂತಂದ್ರೆ ನಿಮ್ಮ ವಕೀಲರ ವೃತ್ತಿಗೆ.
ವಕೀಲ ಸಮುದಾಯದ ಬಗ್ಗೆ ನನಗಿರುವಂತಹ ಗೌರವ, ಪ್ರೀತಿ ಜೊತೆಗೆ ಅದು ಋಣ ಅಂತ ಹೇಳ್ತೀನಿ. ರಾಜಕಾರಣ ಮತ್ತು ಬಿಸಿನೆಸ್ ಏನಿದೆ ಅದು ಒಂದೇ ನಾಣ್ಯದ ಎರಡು ಮುಖಗಳಾಗಿವೆ. ಬಿಸಿನೆಸ್ ರಾಜಕಾರಣಕ್ಕೆ ಸಹಾಯ ಮಾಡುತ್ತೆ, ರಾಜಕಾರಣ ಬಿಸಿನೆಸ್ಗೆ ಸಹಾಯ ಮಾಡುತ್ತೆ. ಓಪನ್ ಆಗಿ ಒಬ್ಬ ರಾಜಕಾರಣಿಯಾದವನು, ಮುಖ್ಯಮಂತ್ರಿನೋ ಉಪಮುಖ್ಯಮಂತ್ರಿ ಆದವನು, ನಾನು ಬಿಸಿನೆಸ್ ಮ್ಯಾನ್ ಅಂತ. ನಮ್ಮ ಪರಂಪರೆಯಲ್ಲಿ ನಾವು ರಾಜಕಾರಣವನ್ನ ಯಾವ ರೀತಿ ಸ್ವೀಕಾರ ಮಾಡಿ, ಅಂಬೇಡ್ಕರ್, ಗಾಂಧಿ, ಜವಾಹರ್ಲಾಲ್ ನೆಹರು ಅವರೆಲ್ಲ ಏನನ್ನ ಹೇಳಿದ್ರು, ರಾಜಕಾರಣವನ್ನ ಹೇಗೆ ಸ್ವೀಕರಿಸಿದ್ರು, ಇವತ್ತು ರಾಜಕಾರಣವನ್ನ ಹೇಗೆ ಸ್ವೀಕರಿಸಲಾಗ್ತಾ ಇದೆ ಯೋಚನೆ ಮಾಡಿ. ಧರ್ಮ ಅನ್ನುವುದಿದೆಯಲ್ಲ, ಅದು ಬಹಳ ವೈಯಕ್ತಿಕವಾದದ್ದು ಅಂತ ನಾನು ನಂಬಿದ್ದೇನೆ. ನಾನು ಧರ್ಮಿಷ್ಠನಾದರೆ ನನ್ನ ಧಾರ್ಮಿಕ ಆಚರಣೆಗಳು ನನ್ನ ನಾಲ್ಕು ಗೋಡೆಯ ಮಧ್ಯೆ ಇರುತ್ತೆ. ಆದ್ರೆ ಇವತ್ತು ಧರ್ಮ ಅನ್ನುವುದು ರಸ್ತೆಗೆ ಬಿದ್ದು ನಿಂತಿದೆ. ಮನುಷ್ಯ ಮನುಷ್ಯರ ನಡುವೆ ಬಹುದೊಡ್ಡ ಗೋಡೆಯನ್ನ ನಿರ್ಮಿಸಲಾಗಿದೆ. ನಾನು ಒಬ್ಬನ ಮುಖವನ್ನು ನೋಡಿದ ತಕ್ಷಣ ಇವನು ಯಾವ ಧರ್ಮಕ್ಕೆ ಸೇರಿದವನು ಅಂತ ಆಲೋಚನೆ ಮಾಡುವ ಒಂದು ಅಪಾಯಕಾರಿ ಕಾಲಘಟ್ಟದಲ್ಲಿ ಬಂದಿದ್ದೇವೆ. ಅದು ನಮ್ಮ ಮನೆಯಲ್ಲಿ ಒಬ್ಬ ಅಂಗವಿಕಲ ಇದ್ದ ಹಾಗೆ, ಅಂಗವಿಕಲನಿಗೆ ಅವನಿಗೆ ಬದುಕುವುದಕ್ಕೆ ಹೆಚ್ಚಿನ ಪ್ರೋತ್ಸಾಹ ಕೊಡಬೇಕು ಅನ್ನೋ ನಂಬಿಕೆ ನಮ್ಮ ಪರಂಪರೆ ಇದು ಆಗಿತ್ತು. ಆದ್ರೆ ಇವತ್ತು ಈ ಬಹುಸಂಖ್ಯಾತ ರಾಜಕಾರಣ ಯಾವ ರೀತಿ ಇದೆ ಅಂತಂದ್ರೆ, ನೀವು ಅಲ್ಪಸಂಖ್ಯಾತವನ್ನು ಭೂತವನ್ನ ಸೃಷ್ಟಿ ಮಾಡ್ತೀರಿ. ಇವನು ಮಹಾನ್ ಅಪಾಯಕಾರಿ, ಇವನನ್ನ ರಕ್ಷಣೆ ಮಾಡುವುದಕ್ಕೆ ನಾನು ಹುಟ್ಟಿದ್ದೇನೆ, ನನ್ನ ಪಕ್ಷ ಹುಟ್ಟಿದೆ, ನಾನು ಅಧಿಕಾರಕ್ಕೆ ಬಂದಿರುವುದು ಬಹುಸಂಖ್ಯಾತರನ್ನ ರಕ್ಷಣೆ ಮಾಡುವುದಕ್ಕೆ, ಹಿಂದೂಗಳ ರಕ್ಷಣೆ ಮಾಡೋದಕ್ಕೆ. ಅಲ್ರಿ, ಈ ದೇಶದಲ್ಲಿ 84%, 85% ಇರುವ ಜನಸಮುದಾಯವನ್ನ ಯಾಕೆ ಬೇರೆಯವರು ರಕ್ಷಣೆ ಮಾಡಬೇಕು? ಇದು ರಾಜಕೀಯ ಅಸ್ತ್ರ ಅಲ್ವಾ? ಒಂದು ಸ್ಥಿತಿ ನಿರ್ಮಾಣ ಆಗಿದೆ, ಇದು ಆತಂಕ. ಸೊ ಈ ಆತಂಕದಿಂದ ಹೊರಗೆ ಬರ್ಬೇಕಂದ್ರೆ ಮೊದಲು ಈ ದೇಶದ ಪ್ರತಿಯೊಬ್ಬರು ಕೂಡ ಸಂವಿಧಾನ ಓದಬೇಕು, ಅಂಬೇಡ್ಕರ್ ಓದಬೇಕು, ಬುದ್ಧ ಬಸವನ್ ಹಾಗಿದ್ರೆ ಮಾತ್ರ ದೇಶ ಉಳಿಯುತ್ತೆ. ಯುವಜನರಿಗೆ ಅದು ತಿಳಿಸ್ಬೇಕು. ನಾವು ಅದನ್ನು ಬಿಟ್ಬಿಟ್ಟು ಯುವ ಜನಾಂಗದಲ್ಲಿ ಮೂಢನಂಬಿಕೆಯನ್ನು ಜಾಸ್ತಿ. ಬದುಕಿನಲ್ಲಿ ಧರ್ಮಗ್ರಂಥ ಬೇಡ ಅಂತಲ್ಲ, ಧರ್ಮಗ್ರಂಥ ಮನೆ ಒಳಗಿರುತ್ತೆ. ಆದ್ರೆ ಧರ್ಮ ಕೂಡ ಇವತ್ತು ಒಂದು ವೆಪನ್ ಆಗ್ತಾ ಇದೆ, ಅಂತ ಅಪಾಯಕಾರಿಯಾದ ಸ್ಥಿತಿ. So that is why you first you have to read.
ವಕೀಲ ದಿನಾಚರಣೆಯನ್ನ ಆಚರಿಸ್ತಾ ಇದ್ವಿ. ಈ ದಿನ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಮುಖ್ಯ ಅತಿಥಿಗಳಾಗಿ ಮತ್ತು ಮುಖ್ಯ ಭಾಷಣಕಾರರಾಗಿ ನಮ್ಮೆಲ್ಲ ಪ್ರೀತಿಯ ನೆಚ್ಚಿನ ರಾಜ್ಯ ಕಂಡಂತ ಮೇರು ವ್ಯಕ್ತಿತ್ವದ ಪತ್ರಕರ್ತರು ಆದಂತ ಸನ್ಮಾನ್ಯ ಶ್ರೀ ಶಶಿಧರ್ ಭಟ್ ಅವರು ಕೂಡ ನಮ್ಮ ಜೊತೆನಲ್ಲಿ ಕಾರ್ಯಕ್ರಮಕ್ಕೆ ಭಾಗಿಯಾಗಿದ್ರು. ತುಂಬಾ ಅದ್ಭುತವಾಗಿ ಇವತ್ತೊಂದು ಅವರ ವಿಚಾರಧಾರೆಗಳನ್ನ ಒಂದು ಮಂಡನೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ನಾನು ಅವ್ರಿಗೆ ವಿಶೇಷವಾಗಿ ಧನ್ಯವಾದಗಳನ್ನ ಅರ್ಪಿಸಲಿಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಈ ದಿನ ಈ ಕಾರ್ಯಕ್ರಮದಲ್ಲಿ ನಮ್ಮ ಮಾನ್ಯ ಕರ್ನಾಟಕ ಉಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳಾದಂತಹ ಸನ್ಮಾನ್ಯ ಶ್ರೀ HP Sandesh ಅವರು ಕೂಡ ಈ ಸಂದರ್ಭದಲ್ಲಿ ಭಾಗಿಯಾಗಿದ್ರು. ಮತ್ತು ಜೊತೆಗೆ ನಮ್ಮ ಹಾಸನ ಜಿಲ್ಲೆಯ ಜಿಲ್ಲಾ ಮತ್ತು ಪ್ರಧಾನ ಸತ್ರ ನ್ಯಾಯಾಧೀಶರಾದಂತಹ ಶ್ರೀಮತಿ ಹೇಮಾವತಿ ಅವರು ಕೂಡ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಈ ಕಾರ್ಯಕ್ರಮ ತುಂಬಾ ಅದ್ದೂರಿಯಾಗಿ ಯಶಸ್ವಿಯಾಗಿ ಸಾಕಾರಗೊಂಡಿದೆ. ಈ ಸಂದರ್ಭದಲ್ಲಿ ನಾನು ಎಲ್ಲರಿಗೂ ಕೂಡ ಒಂದು ಧನ್ಯವಾದಗಳನ್ನ ಅರ್ಪಿಸ್ತಾ ವಕೀಲರ ದಿನಾಚರಣೆ ಶುಭಾಶಯಗಳನ್ನ ಕೋರ್ತಾ.
ಶುಭಾಶಯಗಳನ್ನ ಕೋರ್ತಾ ಇದ್ದೇನೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಾವು ಹಾಸನ ನಮ್ಮ ವಕೀಲರ ಸಂಘದಲ್ಲಿ ಅತಿ ವಿಜೃಂಭಣೆಯಿಂದ ವಕೀಲರ ದಿನಾಚರಣೆಯನ್ನು ಆಚರಿಸ್ಕೊಂಡು ಬರ್ತಾ ಇದ್ದೀವಿ.
ಇವತ್ತು ಒಂದು ನಮ್ಗೆ ಒಂದು ವಕೀಲರ ಒಂದು ಸಂಭ್ರಮದ ದಿನ ಅಂತ ಹೇಳ್ಬೋದು. ಇವತ್ತೊಂದು ನಾವು ಎಲೆ ನಾನು 21, 22 ವರ್ಷ ಆಯ್ತು, ನಾವು ಯಾವುದೇ ಇಲ್ಲಿವರೆಗೂ ಯಾವುದೇ ಒಂದು ಕಾರ್ಯಕ್ರಮಗಳನ್ನ ಮಿಸ್ ಆಗದಲ್ಲೇ ಕಾರ್ಯಕ್ರಮಗಳಿಗೆ ಹಾಜರಾಗಿ ಕಾರ್ಯಕ್ರಮಗಳನ್ನ ನೆರವೇರಿಸ್ಕೊಂಡು ಬಂದಿದ್ದೀವಿ. ಈ ಸಲ ನಮಗೊಂದು ಈ ಸಲ ಪ್ರಧಾನ ಕಾರ್ಯದರ್ಶಿ ನೆರವೇರಿಸಕ್ಕೆ ಕೆಲಸ ಮಾಡಕ್ಕೆ ಒಂದು ಅವಕಾಶ ಸಿಕ್ಕಿದೆ. ಅದಕ್ಕೆ ಅವಕಾಶನ ನಮ್ಮ ವಕೀಲರ ಸಂಘ ಮಾಡಿಕೊಟ್ಟಿದೆ.
ದಿನಾಚರಣೆಯನ್ನ ಹಮ್ಮಿಕೊಂಡಂತ ಬರ್ತಾ ಇದ್ರು. ವರ್ಷಕ್ಕೆ ಒಂದೊಂದು ರೀತಿಯಲ್ಲಿ ಸಹ ಅಧ್ಯಕ್ಷರುಗಳು ಅವರ ಒಂದು ರೀತಿಯಲ್ಲಿ ವಿಜೃಂಭಣೆಯನ್ನ ವಕೀಲ ದಿನಾಚರಣೆಯನ್ನ ಮಾಡ್ತಾ ಇರ್ತಾರೆ. ಯಾಕೆಂದ್ರೆ ಇವತ್ತು ಬೆಳಗಿನ ಕಾರ್ಯಕ್ರಮ ಮತ್ತೆ ಮಧ್ಯಾಹ್ನದ ಊಟದ ಕಾರ್ಯಕ್ರಮ ಮತ್ತು ಸಂಜೆಯ ಸಾಂಸ್ಕೃತಿಕ ಕಾರ್ಯಕ್ರಮ, ಹೀಗೆ ವಿವಿಧ ಬಗೆಯ ಕಾರ್ಯಕ್ರಮಗಳನ್ನ ನಾವು ಹಮ್ಮಿಕೊಂಡು ನಮ್ಮಲ್ಲಿರುವ ಕ್ರೀಡಾ ಚಟುವಟಿಕೆಗಳನ್ನ ಇಲ್ಲಿ ಉತ್ತೇಜಕವಾಗಿ ಮಾಡಿಕೊಂಡು ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಹಾಗೂ ಮಾಡಿಕೊಂಡು ನಾವು ಇವತ್ತು ಸಡಗರದಿಂದ ಇವತ್ತು ನಾವು ಈ ವಕೀಲ ದಿನಾಚರಣೆಯನ್ನ ಆಚರಿಸ್ತಾ ಇದೀವಿ.